ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಇಂದು ಬುದ್ಧ ಪೂರ್ಣಿಮೆ ಪಿರಮಿಡ್ ಆಧ್ಯಾತ್ಮಿಕ ಕೇಂದ್ರದಲ್ಲಿ ಅದ್ಧೂರಿಯಾಗಿ ಜರುಗುತ್ತಿದೆ. ಇದರ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ತರುತ್ತಿದ್ದೇನೆ. ನನ್ನ ಬಣ್ಣದ ಜಗತ್ತುಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದುವೇ ಪಿರಮಿಡ್ ಆಧ್ಯಾತ್ಮಿಕ ಕೇಂದ್ರದ ಧ್ಯೇಯೋದ್ದೇಶಗಳು. ಹಚ್ಚ ಹಸಿರು ವಿಶಾಲವಾದ ಮೈದಾನದಲ್ಲಿ ಎಲ್ಲ ರೀತಿಯ ವಾಹನಗಳಿಗೂ ಸ್ಥಳಾವಕಾಶವಿರುತ್ತದೆ. ಈ ಸೌಂದರ್ಯದ ಸೊಬಗನ್ನು ಸವಿಯಲು ಇಲ್ಲಿ ನೋಂದಣಿ ಮಾಡಿಸಿಕೊಳ್ಳಬೇಕು. ಸ್ವಚ್ಛತೆ ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಅಲ್ಲಲ್ಲಿ ಈ ಥರದ ಒಂದು ಬಾಕ್ಸ್ಗಳನ್ನು ಇಡಲಾಗಿದೆ. ಮಾರ್ಗಸೂಚಿಯ ಫಲಕಗಳು ಇಲ್ಲಿ ನಾವು ಕಾಣಬಹುದು. ಮಕ್ಕಳಿಗೆ ಆಟವಾಡಲು ವಿಶಾಲವಾದಂತಹ ಮೈದಾನವಿದೆ. ಮನಸ್ಸಿಗೆ ನೆಮ್ಮದಿ, ಉಲ್ಲಾಸ ನೀಡುವ ಜಾಗವೇ ಶೌಚಾಲಯ. ಪುರುಷರಿಗೆ, ಮಹಿಳೆಯರಿಗೆ ಪ್ರತ್ಯೇಕವಾಗಿ ಇದೆ. ಇಲ್ಲಿಂದ ತುಸು ದೂರ ನಡೆದರೆ ಮತ್ತೊಂದು ನಾಮಫಲಕ. ಪ್ರಕೃತಿಯ ಸೌಂದರ್ಯವನ್ನು ಬಣ್ಣಿಸಲು ಸಾಧ್ಯವಿಲ್ಲ. ಈ ಹಚ್ಚ ಹಸಿರಿನ ನಡುವೆ ವಿಶ್ರಾಂತಿ ಪಡೆಯಲು ಸೂಕ್ತ ಜಾಗ. ಇಲ್ಲಿ ಬೋಟಿಂಗ್ ಸಹ ಇದೆ. ಮಕ್ಕಳಿಗಂತೂ ತುಂಬ ಸಂತೋಷ, ಖುಷಿ ತರುವ ಆಟವಾಗಿದೆ. ದೊಡ್ಡವರು ಸಹ ಇದರಲ್ಲಿ ಭಾಗವಹಿಸಿ ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿಕೊಳ್ಳುತ್ತಾರೆ. ಇದುವೇ ಪಿರಮಿಡ್ ಆಧ್ಯಾತ್ಮಿಕ ಜ್ಞಾನ ಕೇಂದ್ರ. ಹಾಗಾದರೆ ಬನ್ನಿ, ಜ್ಞಾನ ಕೇಂದ್ರಕ್ಕೆ ಧ್ಯಾನ ಮಾಡಲು ಹೋಗೋಣ. ಹೀಗೆ ಮೆಟ್ಟಲುಗಳನ್ನು ಹತ್ತಿ ಹೋದರೆ ಜ್ಞಾನ ಕೇಂದ್ರ ಸಿಗುತ್ತದೆ. ಈ ಧ್ಯಾನ ಮಂದಿರದಲ್ಲಿ ಸುಮಾರು 800ರಿಂದ 1000 ಜನದವರೆಗೂ ಒಂದೇ ಸಾರಿ ಕೂತು ಧ್ಯಾನ ಮಾಡುವ ಅವಕಾಶ ಇಲ್ಲಿ ಇದೆ. ಇದು ಏಕಾಗ್ರತೆಗೆ ಸೂಕ್ತ ಜಾಗವಾಗಿದೆ. ನಿಶ್ಶಬ್ದದ ಸ್ಥಳದಲ್ಲಿ ಕುಳಿತು ಧ್ಯಾನ ಮಾಡಿದರೆ ಮೈಯೆಲ್ಲ ರೋಮಾಂಚನವಾಗುವ ಅನುಭವವಾಗುತ್ತದೆ. ಸ್ನೇಹಿತರೆ ಬನ್ನಿ, ರೈತ ಉತ್ಪಾದಕರ ಕಂಪನಿಯಿಂದ ತಯಾರಾದ ಎಲ್ಲ ತರಹದ ಗಾಣದ ಎಣ್ಣೆ ಇಲ್ಲಿ ದೊರೆಯುತ್ತದೆ. ಹಾಗೂ ಸಿರಿಧಾನ್ಯಗಳನ್ನು ಸಹ ನಾವು ಇಲ್ಲಿ ಪಡೆಯಬಹುದು.
ಔಷಧಿ ರಹಿತ ಮತ್ತು ಕಲರ್ ಥೆರಪಿ ಚಿಕಿತ್ಸೆಯನ್ನು ಇಲ್ಲಿ ಉಚಿತವಾಗಿ ನೀಡಲಾಯಿತು. ಈ ಚಿಕಿತ್ಸೆಯ ಪರಿಪೂರ್ಣ ಮಾಹಿತಿಯನ್ನು ಶ್ರೀಯುತ ನಾಗರಾಜ್ ಅವರು ನೀಡಲಿದ್ದಾರೆ. ಬನ್ನಿ ನೋಡೋಣ.
ನಾಗರಾಜ್ ಅವರೇ, ಇವತ್ತು ಈ ಒಂದು ಪಿರಮಿಡ್ ಏರಿಯಾದಲ್ಲಿ ಒಂದು ವಿಶೇಷವಾದಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ.
ನಮಸ್ಕಾರ ಹೇಳಿ.
ಸೊ ಇದ್ರ ವಿಶೇಷ ಏನು ಅಂತ ಹೇಳ್ಬೋದಾ ಸರ್ ತಾವು?
ಹುಣ್ಣಿಮೆ ಧ್ಯಾನದ್ದು ಪ್ರೋಗ್ರಾಮ್ ನಡೀತಾ ಇದೆ ಸರ್.
ಹ್ಮ್ ಹ್ಮ್
ನಾನು ಹೀಲರ್, ಇದು ಏನು ಮೆಡಿಟೇಟರು.
ಹಾ ಹಾ
ಸೊ ಧ್ಯಾನಿಗಳಿಗೆಲ್ಲ ಬಂದಿದೆ. ಅದ್ರ ಜೊತೆಗೆ ನಾನು ಹೀಲರು ಕೂಡ ಆಗಿದ್ರಿಂದ ನಮ್ದು ಮೆಡಿಟೇಷನ್ ಗುರುಗಳು ಹೇಳ್ಕೊಟ್ಟಿದ್ರು, ಪತ್ರೀಜಿ ಸರ್.
ಹ್ಮ್ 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 ಹ್ಮ್
ಕಾಲ್ ಕ್ರಾಸ್ ಮಾಡಿ, ಕೈ ಕ್ರಾಸ್ ಮಾಡಿ, ಕಣ್ಣು ಮುಚ್ಚಿ, all problem is solve, including health wealth ಎಲ್ಲ ಅಂತ.
ಹ್ಮ್ hmm hmm
ಅದನ್ನ ನಾನು ಈಗ 22 ವರ್ಷದಿಂದ ಕಂಡುಕೊಂಡು ಅದರಿಂದ ತುಂಬಾ ಜನಕ್ಕೆ ನಾನು ಚೆನ್ನಾಗಾಗಿ ಎಲ್ಲಾ ಜನಗಳಿಗೆ ವಿತೌಟ್ ಮೆಡಿಸಿನ್ ಹೆಂಗಿರುವುದು ಧ್ಯಾನದಿಂದ ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ.
ಹ್ಮ್ ಹಾ
ಅದೇ ತರ ಇದು ಒಂದು ಡಗ್ಲೆಸ್ ಥೆರಪಿ ಅಂತ ಇತ್ತು, ಡಾಕ್ಟರ್ ಕೆ ಬಸವರಾಜ್ ಅಂತ, ಬ್ರಿಟಿಷ್ ಮೆಡಿಸಿನ್ ಅಂತ.
ಹ್ಮ್ ಹ್ಮ್
ಅದನ್ನ ಒಂದು ಸ್ಟಾಲ್ ಅವ್ರು ಅಲ್ಲೂ ವಿದ್ಯೆ ಕಲ್ತ್ಕೊಂಡು ನಾನು ಅದನ್ನ ಇದ್ರ ಜೊತೆಗೆ ಹೇಳಿ ಜನಗಳಿಗೆ ಎಲ್ಲ ಹೇಳ್ಬೇಕು, ನೋ ಮೆಡಿಸಿನ್ ನೋ ಡಾಕ್ಟರ್.
ಹ್ಮ್
ಇವರು ಹೇಳಿದ್ರು ಫುಡ್ is medicine ಅಂದ್ರಲ್ಲ, ಆ ಇದಕ್ಕೆ ಅದನ್ನ ಹೇಳ್ಬೇಕು ಅಂತ ಅಲ್ಲಿ ಕಲ್ತ್ಕೊಂಡಿದ್ದೆ.
ಹ್ಮ್
ಅವ್ರನ್ನ ಕೇಳಿದಾಗ ಆಯ್ತು, ನಾನು ನಮ್ದು ಒಂದು ಪ್ರೋಗ್ರಾಮ್ ನಿಮ್ಗೆ ಕೊಡ್ತೀನಿ ಅಂದ್ಬಿಟ್ಟು ಅವರೇ ದುಡ್ಡು ಕೊಟ್ಟು ಸ್ಟಾಲ್ ಹಾಕಿ ನಿಮ್ ಜನಗಳಿಗೆಲ್ಲ ತಿಳಿಸ್ತೀನಿ ಅಂದ್ಬಿಟ್ಟು ನನ್ನ ಸಹಾಯಕ್ಕೆ ಅಷ್ಟು ಜನ ಹೀಲರ್ಸ್ ಕಳ್ಸಿದ್ದಾರೆ.
ಹ್ಮ್ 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 ಇದೆಲ್ಲ ಫ್ರೀನೇ?
ಇದೆಲ್ಲ ಫ್ರೀಯಾಗಿ ಮಾಡ್ಕೊಡ್ತಾ ಇದ್ದೀವಿ.
ಫ್ರೀಯಾಗಿ ಮಾಡ್ತಾ ಇದ್ದೀರಾ?
ಅದನ್ನ ಜನಗಳಿಗೆ ಹೇಳ್ತಾ ಇದ್ದೀವಿ.
ಹಾ,
ಅಲ್ಲಿ ಬಂದದ್ನ ಎಲ್ಲ ಜನಗಳಿಗೆ ಹಂಚಿ.
ಅಂದ್ರೆ ನಿಮ್ಮ ಒಂದು ಉದ್ದೇಶ ಡ್ರಗ್ಸ್ ತಗೋಬೇಡಿ.
ಹಾ, ಡ್ರಗ್ಸ್ ಬೇಡ.
ಕಡಿಮೆ ಮಾಡಿ.
ಹೆಂಗೆ ಅಂದ್ರೆ ನಮ್ದು ಬಾಡಿನಲ್ಲಿ ವಾತ ಪಿತ್ತ ಕಫಾನ ಚೇಂಜ್ ಮಾಡ್ಕೊಂಡ್ರೆ ಫುಡ್ is medicine.
ಹಾ ಹಾ ಹಾ
ನಮ್ ಪೂರ್ವಿಕರೆಲ್ಲ ಯಾವ್ದು ಮೆಡಿಸಿನ್ ತಗೋತಾ ಇದ್ವಲ್ಲ, ನಾಡಿ ಮಾಡ್ತಾ ಇದ್ರು.
ಓಕೆ. ಹೌದೌದು, ಖಂಡಿತ. ಹ್ಮ್.
ಅದೇ ತರ ನೀವು ಹಂಗ್ ಮಾಡಿ.
ಹಾ ಹಾ.
ಕಲಬೆರಕೆ ತಿನ್ಬೇಡಿ, ಕಲಬೆರಕೆ ಕುಡಿಬೇಡಿ, ಕಲಬೆರಕೆ ನಿದ್ದೆ ಮಾಡ್ಬೇಡಿ, ಕಲಬೆರಕೆ ವ್ಯವಹಾರ ಮಾಡ್ಬೇಡಿ.
ಹ್ಮ್ ಹ್ಮ್. ಓಕೆ, ಅಂದ್ರೆ ಆರ್ಗ್ಯಾನಿಕ್ ಜಾಸ್ತಿ ಉಪಯೋಗಿಸಿ ಅಂತನಾ?
ನೀವು ಆರ್ಗ್ಯಾನಿಕ್ ಅನ್ನೋ ಮಾತಲ್ಲ, ಬರೀ ಸರ್ಟಿಫಿಕೇಟ್ ಆರ್ಗ್ಯಾನಿಕ್ ಅಲ್ಲ, ಕಲಬೆರಕೆ ತಿನ್ಬೇಡಿ, ವಿಷಮುಕ್ತ ಆಹಾರ ತಿನ್ನಿ ಅಂತ.
ಹಾ ಹಾ. <laughs> ಹೆಂಗ್?
ಅವೆಲ್ಲ ನೀವು ಕಲಿಬೇಕು, ಧ್ಯಾನ ಮಾಡಿ.
ಹಾ, ಧ್ಯಾನ ಮಾಡಿ.
ಅದಕ್ಕೆ ಹೇಳಿದ್ರೆ ಕಾಲ್ ಕ್ರಾಸ್ ಮಾಡಿ, ಕೈ ಕ್ರಾಸ್ ಮಾಡಿ ಕಣ್ಮುಚ್ಚಿದ್ರೆ ನಿಮ್ಮೆಲ್ಲಾ ಪ್ರಶ್ನೆಗಳಿಗೂ ಅದಕ್ಕೊಂದು ಉತ್ತರ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್. ಉತ್ತರ ಸಿಗುತ್ತೆ. ಹಾ.
ನಿಮ್ಮೇಲೆ ಇದೆ ಉತ್ತರ. ಸಾಲ ಮಾಡ್ಕೊಂಡಿರೋರು ನೀವು, ಸಾಲ ತೀರ್ಸ್ಬೇಕಾದದ್ದು ನೀವೇ.
ಓಕೆ. ಹಾ ಹಾ.
ಕಲಿನಲ್ಲಿ ಅಂತ ಸರ್ ಪ್ರೋಗ್ರಾಮು. ಇದ್ರ ಜೊತೆಗೆ ಡ್ರಗ್ಲೆಸ್ ಥೆರಪಿನೂ ಕಲ್ತಿ ಎಲ್ರಿಗೂ.
ಹ್ಮ್ ಹ್ಮ್.
ಮತ್ತೆ ಅದರಿಂದ ನಿಮ್ಗೆ ಕಲರ್ ಥೆರಪಿ, ಕಿವಿಗೆ ಹಾಕೊಳ್ಳೋದು ಆರಿಕ್ಯುಲರ್ ಥೆರಪಿ ಅಂತ ಇದನ್ನೆಲ್ಲ ಕಲ್ತ್ಕೊಂಡು ಜನಗಳಿಗೆ, ನಮ್ಮ ಧ್ಯಾನಿಗಳಿಗೆ ಸ್ಪೆಷಲಿ, ನಾನು ಬೇರೆಯವ್ರಿಗೆ ಹೇಳಕ್ಕಾಗಲ್ಲ, ಧ್ಯಾನಿಗಳಿಗೆ ಇದ್ರ ಜೊತೆಗೆ ವಿತೌಟ್ ಮೆಡಿಸನ್.
ಹ್ಮ್ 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 ಹ್ಮ್.
ಗುರುಗಳು ಹೇಳಿರೋದೇನು, ನೋ ಮೆಡಿಸನ್ ನೋ ಡಾಕ್ಟರ್ ಅಂತ.
ಇದು ನಾವು ಕಲಿಬೋದಾ?
ಎಲ್ಲರೂ ಕಲಿಬೋದು, ಈಸಿಯಾಗಿದೆ.
ಓ ಈಸಿಯಾಗಿ ಕಲಿಬೋದು.
ನೀವು 21 ಡೇಸ್ ಡ್ರಗ್ಲೆಸ್ ಥೆರಪಿ ಇದ್ರ ಜೊತೆಗೆ ನಾನು ನಿಂಬು ಥೆರಪಿನೂ ಕಲ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಎನಿ ಪ್ರಾಬ್ಲಮ್ ಕಣ್ಣಿಗೆ ಒಂದೊಂದು ಡ್ರಾಪ್ ನಿಂಬೆ ಹಣ್ಣು ಹಾಕೊಳ್ಳೋದ್ರಿಂದ 21 ದಿವಸದಲ್ಲಿ ರಿಸಲ್ಟ್ ಬರ್ತದೆ.
ಹ್ಮ್ ಹ್ಮ್
ಇದು ಯಾಕೆ ಅಂದ್ರೆ ಇದು ನಾನು ಗುರುಗಳಿಂದ ಕಲ್ತಿರೋದು, 6 ವರ್ಷದಿಂದ ಮಾಡ್ತಾ ಇದ್ದೀನಿ.
ಹ್ಮ್
ಧ್ಯಾನ ಮಾಡ್ತೀನಿ, ಇದು ನಿಂಬೆಹಣ್ಣು ಥೆರಪಿ ಮಾಡ್ತೀನಿ.
ಹ್ಮ್ ಹ್ಮ್
ಇದು ಡ್ರಗ್ಲೆಸ್ ಥೆರಪಿ ಕೂಡ ನಿಮ್ದು ವಾತ ಪಿತ್ತ ಕಫ ಅದಕ್ಕೂ ಇನ್ಸ್ಟ್ರೂಮೆಂಟ್ ಇದೆ.
ಹ್ಮ್ ಹ್ಮ್ ಹ್ಮ್.
ಎಕ್ಸ್ಪರ್ಟ್ ಇರೋರು ಕೈ ಮುಟ್ಟು ನೋಡ್ತಾರೆ.
ಓಕೆ.
ನಾವು ಅದು ಇನ್ಸ್ಟ್ರೂಮೆಂಟ್ ತಗೊಂಡು ನಾವು ಕಲರ್ ಥೆರಪಿ ಕೊಟ್ಟು ನಮ್ ಕಲೀನಲ್ಲಿ ಅಂತ ಸರ್.
ಹಾ.
ನೀವು ನಾನು ಹೇಳುದನ್ನ ಇನ್ಫಾರ್ಮೇಶನ್, ಕನ್ಫರ್ಮೇಶನ್, ಟ್ರಾನ್ಸ್ಫಾರ್ಮೇಶನ್ ಹೇಳುದ್ನ ಮಾಡಿ, ಹೇಳುದ್ನ ಕಲರ್ ಹಚ್ಕೊಳ್ಳಿ, ಚೆನ್ನಾಗಾಯ್ತು, ಸೀಡ್ಸ್ ಹಾಕ್ತಾರೆ ಬಾಡಿಗೆ, ಒಂದು ಸೀಡ್ಸ್ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅದರಿಂದ ನಿಮ್ಗೆ ಎಲ್ಲ ಎನಿ ಪ್ರಾಬ್ಲಮ್ಗೆ ಅದು ಸಾಲ್ವ್ ಆಗುತ್ತೆ.
ಸಾಲ್ವ್ ಆಗುತ್ತೆ.
ಅದನ್ನ ಹೆಂಗಾಗುತ್ತೆ ಅಂದ್ರೆ ಇನ್ಫಾರ್ಮೇಶನ್, ಕನ್ಫರ್ಮೇಶನ್, ಟ್ರಾನ್ಸ್ಫಾರ್ಮೇಶನ್. ನೀವು ಹಾಕೊಳ್ಳಿ, ಚೆನ್ನಾಗಾದ್ರೆ 4 ಜನ ಕೇಳಿ.
ಹ್ಮ್.
ನಿಮ್ ನಂಬರ್.
ನಮಸ್ಕಾರ, ಕೊಟ್ಟಿದ್ದೀನಿ.
ಸ್ನೇಹಿತರೆ, ಅದ್ಭುತ, ವರ್ಣಿಸಲಾಗದಂತಹ ಅನುಭವ ನನಗಾಗಿದೆ. ಈ ಬುದ್ಧ ಪೂರ್ಣಿಮೆಯ ದಿನ ಸುಮಾರು 10,000 ಭಕ್ತಾದಿಗಳು ಈ ಸ್ಥಳದಲ್ಲಿ ಪ್ರಸಾದ ವಿತರಣಾ ಕಾರ್ಯಕ್ರಮವನ್ನು ನಡೆಸಲಾಗಿತ್ತು. ಹತ್ತಾರು ಕಡೆ ಕೌಂಟರ್ಗಳು ಇರುವುದರಿಂದ ಯಾವುದೇ ಗೊಂದಲವಿಲ್ಲದೆ ಪ್ರಸಾದವನ್ನು ವಿತರಿಸಲಾಗಿತ್ತು. ಇಂತಹ ಅದ್ಭುತ ವ್ಯವಸ್ಥೆಯನ್ನು ನಾನೆಂದೆಲ್ಲೂ ಕಂಡಿರಲಿಲ್ಲ. ಭಕ್ತಾದಿಗಳೂ ಸಹ ತಮ್ಮ ತಮ್ಮ ಲೈನಿನಲ್ಲಿ ನಿಂತು ಪ್ರಸಾದವನ್ನು ಪಡೆದು ಸುತ್ತಲೂ ಗಿಡಮರಗಳು, ಹಚ್ಚ ಹಸಿರಿನ ನಡುವೆ ತಮ್ಮ ತಮ್ಮ ತಟ್ಟೆಯಲ್ಲಿರುವ ಪ್ರಸಾದವನ್ನು ತಿನ್ನುತ್ತಿರುವುದನ್ನು ನೋಡಿದರೆ ತುಂಬ ಆಶ್ಚರ್ಯ, ಸಂತೋಷ, ಖುಷಿ ಪಡುವ ದಿನ ಇದಾಗಿದೆ.
ಸ್ವಾಸ್ಯ ಭಜನಾ ಮಂಡಳಿ ನಾಗಮಂಗಲ ಈ ಗುಂಪಿನವರಿಂದ ಕೆಲವೊಂದು ಭಜನೆಗಳನ್ನು ಇಲ್ಲಿ ಕೇಳಬಹುದು. ಕಿವಿಗೆ ಹಿಂಪು ಹಿತಕರವಾದಂಥ ಧ್ವನಿಯಲ್ಲಿ ಗ್ರಾಮೀಣ ಸೊಗಡಿನ ಒಂದು ಕಲೆ.
ಮಡಿಯಲೆಂದೇ ಬಳಿಗೆ ಬಂದ ಗುಣವಿಹೀನ ಮಡಿಲ ಕಂದ, ಗುಣವಿಹೀನ ಮಡಿಲ ಕಂದ, ಮರೆಯಬೇಡ ಮನುಜ ನೀನು, ಮರೆಯಬೇಡ ಮನುಜ ನೀನು ನಾಮ ಸ್ಮರಣೆಯ.